ಏನು ಹೇಳ್ಬೇಕು, ನಮಗೆ ಬಾಯೇ ಬರ್ತಾ ಇಲ್ಲ, ಬಾಯೇ ಬರ್ತಾ ಇಲ್ಲ. ನಮ್ಮ ಡೈರೆಕ್ಟರ್ ಮಾತಾಡ್ತಿರ್ತಾರೆಲ್ಲ. ಈ ಸಿನಿಮಾ ಒಂದು ಅದ್ಭುತವಾಗಿ ಬರಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಜನವರಿಂದ ಇಲ್ಲಿಗೆ ಫಿನಿಶ್ ಮಾಡಿ, ಶೂಟಿಂಗ್ ಮಾಡಿ, ಫಸ್ಟ್ ಪ್ರಿಂಟ್ ಮಾಡಿ ನಾವು ರಿಲೀಸ್ ಮಾಡಿದ್ದೀವಿ. ಇದೊಂದು ಮೆಸೇಜ್ ಕೊಡಬೇಕು ಅಂತ ಮಾಡಿದ್ವಿ. ಇದು ಒಂದು ಅದ್ಭುತವಾಗಿ ತೆಗೆದು ನೀವು ಹೇಳಬೇಕು, ನಾವೇನು ಹೇಳಂಗಿಲ್ಲ. ಆಡಿಯನ್ಸ್ ಏನು ಹೇಳಬೇಕು, ಯಾರ್ಯಾರು ಬಂದಿದ್ದಾರೆ ಎಲ್ಲ ಪ್ರತಿಯೊಂದನ್ನು ಆಡಿಯನ್ಸ್ ಹೇಳಬೇಕು. ಒಳ್ಳೆ ಅದ್ಭುತ ಫಿಲಮ್ ತೆಗೆದಿದ್ದೀವಿ, ಮೆಸೇಜ್ ಇದೆ. ನಮ್ಮ ಡೈರೆಕ್ಟರ್ ಮಾತು ನಾನು ಮಾತಾಡೋಕ್ಕೆ ಆಗ್ತಾ ಇಲ್ಲ, ನಮ್ಮ ಡೈರೆಕ್ಟರ್ ಮಾತಾಡ್ತಾರೆ.
ಸರ್ ಹೇಳಿ.
ಎಲ್ರಿಗೂ ನಮಸ್ಕಾರ. ಈ Gopi Lola ಇದು ಒಂದು ಚಿತ್ರ ಅಲ್ಲ, ಪ್ರತಿಯೊಬ್ಬರ ಒಂದು ಲೈಫು. ಆಮೇಲೆ ಇದು ಒಂದು ಸಹಜ ಕೃಷಿ ಮತ್ತೆ ಒಂದು ಒಬ್ಬ ಹುಡುಗನ ಒಂದು ರೆಸ್ಪಾನ್ಸಿಬಿಲಿಟಿ ಹೇಗೆ ತಗೋಬೇಕು, ಒಂದು ತಂದೆ ಮಗನ ಕತೆ ತುಂಬಾ ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿ ಸಹಿತ ಈ ಸಿನಿಮಾ ನೋಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ.
ನೀವೇ ನೋಡಿದ್ದೀರ.
ಎಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡಿ, ಈ Gopi Lola ಸಿನಿಮಾಗೆ ಸಪೋರ್ಟ್ ಮಾಡಿ, ಕನ್ನಡ ಚಿತ್ರಗಳಿಗೆ ಸಪೋರ್ಟ್ ಮಾಡಿ. ನಮ್ಮ ಹೀರೋ ಮಾತಾಡ್ತಾರೆ.
ಸರ್, ಇನ್ನೊಂದು ಡೌಟು.
ಹೇಳಿ ಸರ್, ಹೇಳಿ ಸರ್.
ಸರ್, ಪ್ರೊಜೆಕ್ಟ್ರು ಎರಡು ಸಲ ಆಫ್ ಆಯಿತು, ಇದರಿಂದ ನಿಮ್ಗೆ ನಾವು ಹೊಡ್ತಾ ಬೀಳ್ಬೋದಾ ಅಂತ ಸರ್?
ಏನೂ ಇಲ್ಲ ಸರ್, ಏನೂ ಇಲ್ಲ. ಆ್ಯಕ್ಚುಲಿ ನಮಗೆ ತುಂಬ ಈ ಸಿನಿಮಾ ಎಲ್ರಿಗೂ ಕಣ್ಬಿದ್ಬಿಟ್ಟಿತ್ತು, ದೃಷ್ಟಿಯಾಗಿತ್ತು. ಆ ದೃಷ್ಟಿ ಹೊಟ್ಟೋಯ್ತು ಈ ಸಿನಿಮಾಯಿಂದ ಆ್ಯಕ್ಚುಲಿ. ಸೊ ಹಾಗಾಗಿ ಆ ದೃಷ್ಟಿ ಹೊಟ್ಟೋಯ್ತು, ಅದರಿಂದ ಏನು ಎಫೆಕ್ಟ್ ಆಗಲ್ಲ ಸರ್.
ರಿಲೀಸ್ ಮಾಡೋಕ್ಕೆ ಕಿರುಕುಳ ಕೊಟ್ಟರು, ಕೆಲವಾರು ಜನ ಮೋಸ ಮಾಡಿದ್ರು, ಏನೋ ಆಯಿತು. ಆದರೂ ದೇವ್ರು ಮಾತ್ರ ನಮ್ಮ ಕೈ ಬಿಡಲಿಲ್ಲ, ನೀವು ನಮ್ಮ ಕೈ ಬಿಡಲಿಲ್ಲ, ಎಲ್ಲ ಒಳ್ಳೇದೇ.
ನಮ್ಮ ಹೀರೋ.
ಲೋಗೋ ಇಷ್ಟು ಒಂದು ಸ್ವಲ್ಪ.
ರೆಡಿ?
ಹಾಂ ಸರ್.
ಅಣ್ಣ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುನಾಥ್ ಅರಸು. ಇದು ನನ್ನ ಮೊದಲನೇ ಚಿತ್ರ. ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಏನಕ್ಕೆ ಅಂದ್ರೆ ಅಷ್ಟು ಖುಷಿ ಆಗ್ತಾ ಇದೆ. ಪ್ರತಿಯೊಬ್ಬ ನಾಯಕನಿಗೂ ಪ್ರತಿಯೊಬ್ಬ ಹೀರೋಗೂ ತುಂಬಾ ವರ್ಷಗಳ ಕನಸು ಫಸ್ಟ್ ಡೇ ಫಸ್ಟ್ ಶೋ. ಇವತ್ತು ನಮ್ಮ ಸಿನಿಮಾಗೆ, Gopi Lola ಸಿನಿಮಾಗೆ ಈ ತರ ರೆಸ್ಪಾನ್ಸ್ ಸಿಕ್ಕಿರೋದು, ಥಿಯೇಟ್ರಲ್ಲಿ ಇಷ್ಟು ವಿಸಿಲ್ಲು, ತಂದೆ ತಾಯಿಗಳ ಕಣ್ಣೀರು, ಅವರ ಎಮೋಷನ್ಸು, ಆಮೇಲೆ ನಕ್ಕಿರೋದು, ಇದೆಲ್ಲ ನೋಡ್ತಾ ಇದ್ರೆ ನಾನ್ ಮಾತಾಡೋದಕ್ಕಿಂತ ಪ್ರೇಕ್ಷಕರು ಮಾತಾಡಬೇಕು. ಪ್ರೇಕ್ಷಕರು ಇದ್ರ ಬಗ್ಗೆ ವಿಮರ್ಶೆ ಮಾಡಬೇಕು, ಈ ಸಿನಿಮಾ ಬಗ್ಗೆ ಹೇಳ್ಬೇಕು. ನಾವು ಸಿನಿಮಾ ಮಾಡೋದು ಎಲ್ಲ ಪ್ರತಿಯೊಂದು ಹೇಳ್ತೀವಿ, ಹಿಂಗಿದೆ ನಮ್ಮ ಸಿನಿಮಾ ಚೆನ್ನಾಗಿದೆ ಅಂತ. ಬಟ್ ನಮ್ಮ ಆಡಿಯನ್ಸ್ ಏನ್ ಇಲ್ಲಿವರೆಗೂ ನೋಡಿದ್ದಾರೆ, ಅವರ ಪ್ರತಿಕ್ರಿಯೆ ನೀವು ಕೇಳ್ಕೊಂಡು ನಿಜವಾಗ್ಲೂ ಒಳ್ಳೆ ಸಿನಿಮಾ ಮಾಡಿದೀವಿ ಅನ್ನೋ ಒಂದು ಏನು ಮನಸ್ಸಿಗೆ ಖುಷಿ ಇದೆ. ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ಮತ್ತೆ ನಮ್ಮ ಸಿನಿಮಾದಲ್ಲಿ ಕೆಲಸ ಮಾಡಿರೋ ಎಲ್ಲ ಟೆಕ್ನಿಷಿಯನ್ಸ್ಗೆ ತುಂಬ ಹೃದಯದ ಧನ್ಯವಾದಗಳು. ತುಂಬಾ ಚೆನ್ನಾಗಿ ಸಿನಿಮಾ ಮೂಡ್ ಬಂದಿದೆ. ಪ್ರತಿ ಒಬ್ರು ಒಬ್ಬ ನಾಯಕನೊಬ್ಬ ನಾಯಕ ಇರ್ತಾನೆ, ಪ್ರತಿಯೊಬ್ರು ಮನೆಯಲ್ಲೂ ಒಬ್ಬ ಹೀರೋ ಇರ್ತಾನೆ, ತಂದೆನಲ್ಲಿ ಇರ್ತಾನೆ, ತಮ್ಮನಲ್ಲಿ ಇರ್ತಾನೆ, ಮತ್ತೆ ಹೆಣ್ಮಕ್ಳು ಎಷ್ಟು ಸ್ಟ್ರಾಂಗ್ ಆಗಿರ್ಬೇಕು, ಮತ್ತೆ ಹುಡುಗರು ಲೈಫ್ ಅನ್ನೋದು ಎಷ್ಟು ಸೀರಿಯಸ್ ಆಗಿ ತಗೊಬೇಕು, ಎಷ್ಟೇ ಚಲಾಟ ಇದ್ರೂ ಲೈಫ್ ಎಷ್ಟು ಇಂಪಾರ್ಟೆಂಟು, ತಂದೆ ತಾಯಿ ಎಷ್ಟು ಇಂಪಾರ್ಟೆಂಟು, ಅದೆಲ್ಲರಿಗಿಂತ ವಿಶೇಷವಾಗಿ ಸಹಜ ಕೃಷಿ ಅನ್ನೋ ಒಂದು ಕಾನ್ಸೆಪ್ಟ್ ಏನಿದೆ ಅದು ಇವತ್ತಿನ ಜನ್ರೇಷನ್ಗೆಲ್ಲ ಮುಂದಿನ ಜನ್ರೇಷನ್ಗೂ ಪ್ರೆಸೆಂಟ್. ಎಲ್ಲರೂ ಹೆಲ್ತ್ ಮೇಲೆ ಎಷ್ಟು ಎಫೆಕ್ಟ್ ಆಗ್ತಾ ಇದೆ, ಎಷ್ಟು ಇವತ್ತಿನ ಹೆಗ್ಗುರು ಕ್ಯಾನ್ಸರ್ ರೋಗಗಳು ಬೇರೆ ಬೇರೆ ಪ್ರಾಬ್ಲಮ್ಸ್ ಇಂದ ಸಫರ್ ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ಮುಖ್ಯ ಏನಂದ್ರೆ ನಾವು ತಗೊಂತಾ ಇರೋ ಊಟ, we are what we eat ಅನ್ನತ್ತಾರೆ. ಆ ಒಂದು ಮೆಸೇಜ್ ಇದೆ, ಒಂದು ಕೌಟುಂಬಿಕ ಚಿತ್ರ ಇದೆ, ಕಾಮಿಡಿ ಇದೆ, ಫೈಟ್ಸ್ ಇದೆ, ಪ್ರತಿಯೊಂದೂ ಒಂದು ಆಡಿಯನ್ಗೆ ಏನೇನು ಬೇಕು ಪ್ರತಿಯೊಂದು ನಾವು ಈ ಸಿನಿಮಾದ ಮುಖಾಂತರ ಕೊಟ್ಟಿದ್ದೀವಿ. ಒಳ್ಳೆ ಸಿನಿಮಾ ಮಾಡಿದೀವಿ. ದಯವಿಟ್ಟು ಕರ್ನಾಟಕ ಜನತೆ ಕೇಳ್ಕೊತೀನಿ, ನಮ್ಮ ಸಿನಿಮಾಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ ಸರ್.
ಸರ್, ಇದ್ರ ಜೊತೆಗೆ ಪ್ಯಾನ್ ಇಂಡಿಯಾ ಮೂವಿ ದೇವರ ರಿಲೀಸ್ ಆಗಿದ್ರು ಕೂಡ ನಿಮ್ಮ ಮೂವಿಗೆ ಜನ ಬರ್ತಾ ಇರೋದು ನೋಡ್ತಾ ಇದ್ದೀವಿ. ಇದ್ರ ಬಗ್ಗೆ ಹೇಳೋದಾದ್ರೆ
ಒಂಚೂರು ಲೋ ಕೆಳಗಿಳ್ಸೋಣ.
ಸರ್, ಪ್ರತಿ ಆ ಸಿನಿಮಾಯಿಂದ ನಮ್ಗೆ ಯಾವುದೇ ರೀತಿ ನಮಗೆ ಎಫೆಕ್ಟ್ ಆಗಿಲ್ಲ. ಇದು ನಮ್ಮ ಕನ್ನಡ ಸಿನಿಮಾ. ಕನ್ನಡ ಸಿನಿಮಾನ ಜನ ಯಾವತ್ತೂ ಒಳ್ಳೆ ಸಿನಿಮಾನ ಕೈ ಬಿಟ್ಟಿಲ್ಲ. ಅದ್ರ ಜೊತೆನಲ್ಲಿ ಇವತ್ತು ಶುಕ್ರವಾರ ನವರಾತ್ರಿ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಮ್ಮ ಸಿನಿಮಾ ಮೇಲಿದೆ. ಶ್ರೀಕೃಷ್ಣ ಪರಮಾತ್ಮ ಗೋಪಿಲೋಲನ್ ಸಿನಿಮಾ ಆಶೀರ್ವಾದ ಇದೆ, ಕನ್ನಡ ಜನತೆ ಆಶೀರ್ವಾದ ಇದೆ. ಅದರಿಂದ ಸಿನಿಮಾ ಚೆನ್ನಾಗಿ ಹೋಗುತ್ತೆ, ಹಿಟ್ ಆಗುತ್ತೆ, ತುಂಬಾ ಜನ ನೋಡ್ತಾರೆ, ಇದನ್ನ ಒಪ್ಕೊಂತಾರೆ ಅನ್ನೋ ಒಂದು ನಂಬಿಕೆ, ಬಲವಾದ ನಂಬಿಕೆ ಇದೆ ಸರ್ ನಮಗೆ.
ಸರ್, ಎರಡು ಸಲ ಪ್ರಾಜೆಕ್ಟ್ ನಿಂತೋಯ್ತು, ಯಾಕೆ, ಏನಾಯ್ತು ಸರ್ ಮಿಸ್ಟೇಕ್ ಏನಾಯ್ತು?
ಸರ್, ಇಲ್ಲ, ಅವರು ಥಿಯೇಟರ್ ಅವ್ರು ಹೇಳಿದ್ರು ಏನೋ ಪ್ರೊಜೆಕ್ಟರ್ದು ಹೊಸ ಪ್ರೊಜೆಕ್ಟರ್ ಇನ್ಸ್ಟಾಲ್ ಮಾಡಿದೀವಿ, ಅದರಿಂದ ಒಂದು ಸ್ವಲ್ಪ ಸಮಸ್ಯೆ ಆಯ್ತು ಅಂತ 2 ನಿಮಿಷ, ಒಂದು 5-5 ನಿಮಿಷ ಸಿನಿಮಾದಲ್ಲಾಯ್ತು. ಅದಕ್ಕೆಲ್ಲರಿಗೂ ಕ್ಷಮೆ ಇರಲಿ ಸರ್.
ಸರ್, ಟೋಟಲ್ ಕೊನೆಯದಾಗಿ ಇನ್ನ ವೀಕ್ಷಕರಿಗೆ, ಇನ್ನ ಯಾರ್ಯಾರು ಬಂದಿಲ್ಲ ಅವ್ರಿಗೇನು ಹೇಳಿದ್ರು
ಸರ್, ಎಲ್ರಿಗೂ ಇವತ್ತು ಸಿನಿಮಾ ರಿಲೀಸ್ ಆಗಿದೆ.
ಒಂಚೂರು ಲೋಗೋ.
ದಯವಿಟ್ಟು ದಸರಾ ರಜಾ ಇದೆ, ದಸರಾ ರಜೆಯಲ್ಲಿ ದಯವಿಟ್ಟು ಎಲ್ಲರೂ ಟೈಮ್ ಮಾಡಿಕೊಂಡು ನಮ್ಮ ಸಿನಿಮಾ ನೋಡಿ. ಒಳ್ಳೆ ಮೆಸೇಜ್ ಕೊಟ್ಟಿದ್ದೀವಿ, ಒಳ್ಳೆ ಕಂಟೆಂಟ್ ಇದೆ. ಪ್ರತಿಯೊಬ್ಬರು ಯಾರೇ ಬಂದು ಒಂದು ಸಿನಿಮಾ ನೋಡಿದ್ರೆ ಒಳ್ಳೆ ಸಿನಿಮಾಗೆ ಬಂದಿದ್ದೀವಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಮೇತ ಅವ್ರು ಮನೆಗೆ ಹೋಗ್ತಾರೆ. ಲೈಫಲ್ಲಿ ಏನೋ ಒಂದು ಥಿಯೇಟ್ರಿಂದ ಮನೆಗೆ ಹೋಗ್ಬೇಕಾದ್ರೆ ಎಂಟರ್ಟೈನ್ಮೆಂಟ್ ಜೊತೆಗೆ ಒಂದು ಒಳ್ಳೆ ಮೆಸೇಜ್ ತಗೊಂಡು ಹೋಗಿದ್ದಾರೆ ಅನ್ನೋ ಒಂದು ಸ್ಟ್ರಾಂಗ್ ಕಂಟೆಂಟ್ ನಮ್ಮ ಸಿನಿಮಾದಲ್ಲಿದೆ. ಪ್ರತಿಯೊಂದು ನಮ್ಮ ಸಿನಿಮಾದಲ್ಲಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್.
Thank you.
ನನ್ನ ಹೆಸರು ನಿಮಿಷಾ ಚಂದ್ರ ಅಂತ, ಗೋಪಿಲೋಲದ ಲೀಲಾ ಪಾತ್ರಧಾರಿ, ಅಂದ್ರೆ ನಾಯಕಿ.
ಅಣ್ಣ, ಒಂಚೂರು ಮೊಬೈಲ್ ಹಿಂದೆ.
ಹಾಂ ಮೇಡಮ್, ಹಾಂ ಮೇಡಮ್.
ನೀವು ಎರಡ್ ಸಲ ಪ್ರಶ್ನೆ ಕೇಳಿದ್ರಿ, ಡೈರೆಕ್ಟರ್ಗೂ ಕೇಳಿದ್ರಿ, ಹೀರೋಗೂ ಕೇಳಿದ್ರಿ, ಪ್ರೊಜೆಕ್ಷನ್ ಸಮಸ್ಯೆ ಆಯ್ತು, ಏನ್ ಹೇಳ್ತೀರಾ ಅಂತ. ಆಕ್ಚುಲಿ ಅಲ್ಲಿ ಇದ್ದ ಜನ ಏನ್ ಹೇಳಿದ್ರು ಅಂದ್ರೆ, ಏನೋ ಬೋರಿಂಗ್ ಸಿನಿಮಾ ಆಗಿದ್ರೆ, ಚೆನ್ನಾಗಿರ್ಲಿಲ್ಲ ಅಂದಿದ್ರೆ ಎದ್ದು ಹೋಗ್ಬಿಡ್ತಾ ಇದ್ವಿ, ತುಂಬಾ ಚೆನ್ನಾಗಿದೆ, ಕ್ಯೂರಿಯಾಸಿಟಿ ಇದೆ, ಅದಕ್ಕೆ ಎರಡ್ ಸತಿ ಹೋದ್ರು ನಾವ್ ಇನ್ನ ಕೂತಿದೀವಿ ಅಂತ ಹೇಳಿದ್ರು. ಅದರಿಂದಾನೇ ಗೊತ್ತಾಗುತ್ತೆ ಸಿನಿಮಾ ಕ್ವಾಲಿಟಿ ಏನು ಅಂತ. ಅಂಡ್ ನಿಮ್ ಪ್ರಶ್ನೆಗೆ ಅಲ್ಲೇ ಉತ್ತರ ಸಿಗ್ತದೆ. ಸೊ ನಾನು ಕರ್ನಾಟಕ ಜನತೆಗೆ ಏನ್ ಕೇಳ್ಕೊತೀನಿ ಅಂದ್ರೆ, ದಯವಿಟ್ಟು ಗೋಪಿಲೋಲ ಚಿತ್ರಮಂದಿರಕ್ಕೆ ಬಂದು ನೋಡಿ. OTT ನೋಡ್ತೀನಿ ಅಂತ ದಯವಿಟ್ಟು ಮಾಡ್ಬೇಡಿ, ನೀವೇ ಆಮೇಲೆ ಪಶ್ಚಾತ್ತಾಪ ಪಡ್ತೀರಾ. ದಯವಿಟ್ಟು ಎಲ್ಲರೂ ಬನ್ನಿ, ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ, ನಮ್ಮನ್ನ ಪ್ರೋತ್ಸಾಹ ಮಾಡಿ. ಇಬ್ರು ಹೊಸಬ್ರು, ಏನಾದ್ರೂ ತಪ್ಪಾಗಿದ್ರೆ ಕ್ಷಮಿಸಿ, ಪ್ರೋತ್ಸಾಹ ಮಾಡಿ. Thank you.